Hello everyone, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Ashwini. Welcome back to my channel. Friends, ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ 20, 21, 22, 23ನೇ ಕಂತಿನ ಬಗ್ಗೆ, ಅಂದರೆ ಮಾರ್ಚ್, ಏಪ್ರಿಲ್ ಮತ್ತು ಜೂನ್ ತಿಂಗಳ ಮೂರು ಕಂತಿನ ಹಣದ ಬಗ್ಗೆ, ಅಂದರೆ ಇನ್ನೂ ಮೂರು ಕಂತು ಯಾರಿಗೆ ಜಮಾ ಆಗಿಲ್ಲ ಅವ್ರಿಗೆಲ್ಲ ಒಂದು ಅಪ್ಡೇಟ್ ಇದೆ. ಏನಂತಂದರೆ, ಇನ್ನೂ ಕೂಡ ಗೃಹಲಕ್ಷ್ಮಿ 21, 22, 23ನೇ ಕಂತು ಜಮಾ ಆಗಿಲ್ಲ ಅನ್ನೋರು ಯಾರ್ಯಾರು ಮೆಸೇಜ್ ಮಾಡ್ತಾ ಇದ್ದೀರಾ, ಇನ್ನೂ 21, 22, 23ನೇ ಕಂತು ಜಮಾ ಆಗಿಲ್ಲ ಅಂತ, ಅವ್ರಿಗೆಲ್ರಿಗೂ ಒಂದು ಬಿಗ್ ಅಪ್ಡೇಟ್ ಇದೆ ಇವತ್ತಿನ ದಿನದಲ್ಲಿ. ಸೊ ಈ ಅಪ್ಡೇಟ್ನ ನೋಡೋದಕ್ಕಿಂತ ಮುಂಚೆ, ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ, ಇನ್ನೂ ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ನನ್ನ ಕಡೆಯಿಂದ ಧನ್ಯವಾದಗಳು. ಸೊ ಹಾಗಿದ್ರೆ <clears throat> ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ, ಇವತ್ತಿನ ಅಪ್ಡೇಟ್ ಬಗ್ಗೆ ತಿಳ್ಕೊಳ್ಳೋಣ. ಫ್ರೆಂಡ್ಸ್, ಎಲ್ಲರೂ ಯೋಚನೆ ಮಾಡ್ತಿದ್ದೀರಾ ಗೃಹಲಕ್ಷ್ಮಿ 21, 22ನೇ ಕಂತು ಇನ್ನೂ ಬಂದಿಲ್ಲ, ಇನ್ನು 23ನೇ ಕಂತು ಕೂಡ ಬಂದಿಲ್ಲ ಅಂತ ಎಲ್ಲರೂ ಯೋಚನೆ ಮಾಡ್ತಿದ್ದೀರಾ. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಅದ್ರ ಬಗ್ಗೆ. ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ, ಗೃಹಲಕ್ಷ್ಮಿ 21 ಮತ್ತು 22ನೇ ಕಂತು ಆಲ್ರೆಡಿ ಸರ್ಕಾರದಿಂದ ಬಿಡುಗಡೆ ಆಗಿದೆ ಅಂತ ಹೇಳಿದ್ದಾರೆ. ಆದರೆ ಇನ್ನೂ ಯಾವ ಮಹಿಳೆಯರ ಖಾತೆಗೂ, ಅಂದರೆ 90% ಮಹಿಳೆಯರ ಖಾತೆಗೆ ಇನ್ನೂ 21ನೇ ಕಂತು ಕೂಡ ಜಮಾ ಆಗಿಲ್ಲ, 22ನೇ ಕಂತು ಜಮಾ ಆಗಿಲ್ಲ, 21ನೇ ಕಂತು ಕೂಡ ಜಮಾ ಆಗಿಲ್ಲ. ಸೊ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು 21 ಮತ್ತು 22 ಅಂದರೆ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ಹಣ ಈಗಾಗಲೇ ಬಿಡುಗಡೆ ಆಗಿದೆ, ಇನ್ನು ಜೂನ್ ತಿಂಗಳ ಹಣ ಮಾತ್ರ ಬಾಕಿ ಇದೆ ಅಂತ ಹೇಳಿದ್ದಾರೆ. ಆದರೆ ಎಲ್ಲರ ತಲೆಯಲ್ಲಿ ಏನು ಓಡ್ತಾ ಇದೆ ಅಂದರೆ 21 ಮತ್ತು 22ನೇ ಕಂತಿನ ಹಣ ಯಾರಿಗೂ ಜಮಾ ಆಗಿಲ್ಲ, ಅಂದರೆ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ಹಣ 90% ಮಹಿಳೆಯರಿಗೆ ಜಮಾ ಆಗಿಲ್ಲ, ಆದರೆ ಸರ್ಕಾರದಿಂದ ಜಮಾ ಆಗಿದೆ, ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದೀರ ಅಂತ ನೀವೆಲ್ಲ ಯೋಚನೆ ಮಾಡ್ತಿರ್ಬೋದು. ಹೌದು, ಸರ್ಕಾರದಿಂದ 21 ಮತ್ತು 22 ಅಂದರೆ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ಹಣ ಬಿಡುಗಡೆ ಆಗಿದೆ. ಆದರೆ ಇನ್ನೂ ಕೆಲವೊಂದು ತೊಂದರೆಗಳಿಂದ, ಅಂದರೆ ಕೆಲವೊಂದು DBT ತೊಂದರೆಗಳಿಂದ ನಿಮ್ಮ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗಿಲ್ಲ. ಅಂದರೆ 90% ಮಹಿಳೆಯರಿಗೆ ಇನ್ನೂ 21ನೇ ಕಂತು ಹಣ ಜಮಾ ಆಗಿಲ್ಲ. ಸೊ ಇವತ್ತಿನ ಅಪ್ಡೇಟ್ ಪ್ರಕಾರ ಗೃಹಲಕ್ಷ್ಮಿ 21 ಮತ್ತು 22ನೇ ಕಂತಿನ ಹಣ ಇನ್ನೇನು ಜುಲೈ 15ರೊಳಗೆ, ಅಂದರೆ ಜುಲೈ ತಿಂಗಳ 15ನೇ ತಾರೀಕು ಒಳಗಾಗಿ 21 ಮತ್ತು 22ನೇ ಕಂತಿನ ಹಣ ರಾಜ್ಯ ಸರ್ಕಾರದ ಎಲ್ಲ ಗೃಹಲಕ್ಷ್ಮಿಯರ ಮಹಿಳೆಯರ ಖಾತೆಗೆ 21 ಮತ್ತು 22ನೇ ಕಂತಿನ ಹಣ ಜಮಾ ಆಗುತ್ತೆ ಅಂತ ಸರ್ಕಾರದಿಂದ ಇವತ್ತಿನ ಅಪ್ಡೇಟ್ ಆಗಿದೆ. ಸೊ ಯಾರು ಕೂಡ ವರಿ ಮಾಡ್ಕೋಬೇಡಿ. 21 ಮತ್ತು 22ನೇ ಕಂತಿನ ಹಣ ಅಂದರೆ ಈ ಎರಡೂ ತಿಂಗಳ ಹಣ 4,000 ಜೂನ್ 15ರೊಳಗಾಗಿ, ಅಂದರೆ ಸ್ವಲ್ಪ ಆಚೆ ಈಚೆ ಆದರೂ ಜೂನ್ 20ರೊಳಗಾಗಿ 21 ಮತ್ತು 22ನೇ ಕಂತಿನ ಹಣ ನಿಮ್ಮ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ. ಇನ್ನು 23ನೇ ಕಂತಿನ ಹಣ, ಈ ಎರಡೂ ಕಂತಿನ ಹಣ ಜಮಾ ಆದಮೇಲೆ ಕಂಪ್ಲೀಟಾಗಿ, ಅಂದರೆ ಈ ಎರಡು 21 ಮತ್ತು 22 ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ಹಣ ಎಲ್ಲ ಮಹಿಳೆಯರ ಖಾತೆಗೆ, ರಾಜ್ಯ ಸರ್ಕಾರದ ಎಲ್ಲ ಮಹಿಳೆಯರ ಎಲ್ಲ ಗೃಹಲಕ್ಷ್ಮಿಯರ ಖಾತೆಗೆ ಜಮಾ ಆಗಿದ ಮೇಲೇ 23ನೇ ಕಂತು ಜಮಾ ಆಗುತ್ತೆ. ಸೊ ಈಗಾಗಲೇ ಸರ್ಕಾರದಿಂದ 21, 22ನೇ ಕಂತು ಈಗಾಗಲೇ ಸರ್ಕಾರದಿಂದ ಬಿಡುಗಡೆ ಆಗಿದೆ. ಕೆಲವೊಂದು ತೊಂದರೆಗಳಿಂದ ಪ್ರೊಸೆಸ್ ಸ್ಟಾಪ್ ಆಗಿದೆ ಅಷ್ಟೇ. ಅದು ಇವಾಗ ಜೂನ್ 15ರೊಳಗೆ, ಜುಲೈ 15ರೊಳಗಾಗಿ ಎಲ್ಲ ಮಹಿಳೆಯರ ಖಾತೆಗೂ ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಅದು ಬಿಡುಗಡೆ ಆಗುತ್ತೆ. ಯಾರು ಕೂಡ ಈ 21 ಮತ್ತು 22ನೇ ಕಂತಿನ ಬಗ್ಗೆ ವರಿ ಮಾಡ್ಕೋಬೇಡಿ. ನಮಗೆ ಬಂದಿಲ್ಲ ಅಂತ ಯಾರು ಕೂಡ ಯೋಚನೆ ಮಾಡಬೇಡಿ. ಖಂಡಿತವಾಗ್ಲೂ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ಹಣ ಎಲ್ಲ ಮಹಿಳೆಯರ ಖಾತೆಗೂ ಜಮಾ ಆಗುತ್ತೆ. ಸೊ ಇದು ಇವತ್ತಿನ ಅಪ್ಡೇಟ್ ಆಗಿರುತ್ತೆ ಫ್ರೆಂಡ್ಸ್. ಇನ್ನು ಜೂನ್ ತಿಂಗಳ ಹಣ ಹೇಳಬೇಕಂದ್ರೆ ಅದು 21 ಮತ್ತು 22ನೇ ಕಂತಿನ ಹಣ ಪೂರ್ತಿಯಾಗಿ ಮಹಿಳೆಯರ ಖಾತೆಗೆ ಜಮಾ ಆದಮೇಲೆ 23ನೇ ಕಂತು ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಸೊ ಇದು ಇವತ್ತಿನ ಅಪ್ಡೇಟ್ ಆಗಿರುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಕೊಡೋದನ್ನು ಮರಿಬೇಡಿ. ಹಾಗೆ ಈ ವಿಷಯ ಎಲ್ರಿಗೂ ಗೊತ್ತಾಗಲಿ, ಸೊ ಈ ವಿಡಿಯೋನ ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಹೆಚ್ಚು ಹೆಚ್ಚು ಅಪ್ಡೇಟ್ಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ ಒಂದಿಗೆ ಬರ್ತೀನಿ. Thank you.